ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಮ್ಮ P K Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಹರ ಹರ ಮಹಾದೇವ್, ಜೈ ಭೋಲೆನಾಥ್, ಜೈ ನಮ ಪಾರ್ವತಿ ಪತಿ, ಹರ ಹರ ಮಹಾದೇವ್. ತಮಗೆಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನಾವೆಲ್ಲರೂ ಈ ಮಹಾಶಿವರಾತ್ರಿಯ ಮಹತ್ವವನ್ನು ತಿಳಿಯುವ ಪ್ರಯತ್ನ ಮಾಡೋಣ ಬರ್ರಿ. ಯಾನಿ ಕಾನ್ಯತ್ರ ಲಿಂಗಾನಿ ಸ್ಥಾವರಾಣಿ ಚರಾಣಿ ಚ ತೇಷು ಸಂಕ್ರಮತೆ ದೇವಸ್ತಸ್ಯಾಂ ರಾತ್ರೋ ಯತೋ ಹರಃ ಶಿವರಾತ್ರಿಸ್ತತಃ ಪ್ರೋಕ್ತಾಂ ತೇನ ಸ ಹರಿವಲ್ಲಭಃ. ಅಂದರೆ ಈ ಚರಾಚರ ಸೃಷ್ಟಿಯಲ್ಲಿ ಎಲ್ಲಿಯಾದರೂ ಶಿವಲಿಂಗವಿದ್ದು ಅದು ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ಎಲ್ಲ ಪ್ರಕಾರದ ಶಿವಲಿಂಗದಲ್ಲಿ ಭಗವಾನ್ ಶಿವನು ಈ ಮಹಾ ಶಿವರಾತ್ರಿಯಂದು ತನ್ನ ದಿವ್ಯ ಸ್ವರೂಪದಿಂದ ಪ್ರವೇಶ ಮಾಡಿ ಈ ದಿನ ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುತ್ತೇನೆ ಎಂದು ಸ್ವತಃ ಕೈಲಾಸವಾಸಿ ಪರಶಿವನು ತನ್ನ ಅರ್ಧಾಂಗಿ ಪಾರ್ವತಿಗೆ ಹೇಳಿದನೆಂದು ಶ್ರೀ ವ್ಯಾಸ ಮಹರ್ಷಿ ವಿರಚಿತ ಶಿವ ಮಹಾಪುರಾಣದಲ್ಲಿ ಉಲ್ಲೇಖವಿದೆ. ಹಾಗೂ ಭಗವಾನ್ ಶ್ರೀ ಮಹಾವಿಷ್ಣುವಿಗೂ ಮಹಾಶಿವರಾತ್ರಿಯ ದಿನ ಅತ್ಯಂತ ಮಹತ್ವದ್ದಾಗಿದೆ. ಹಾಗೆ ನೋಡಿದರೆ ಪ್ರತ್ಯೇಕ ಮಾಸದಲ್ಲಿ ಹನ್ನೆರಡು ಶಿವರಾತ್ರಿಗಳು ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಬರುತ್ತವೆ. ಆದರೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಬರುವ ಶಿವರಾತ್ರಿಗೆ ಮಹಾಶಿವರಾತ್ರಿ ಎಂದು ಕರೆಯುತ್ತಾರೆ. ವಾಸ್ತವದಲ್ಲಿ ಹಿಂದೂ ಧರ್ಮದ ಪ್ರಕಾರ ಈ ಮಹಾಶಿವರಾತ್ರಿಗೆ ಬೇರೆ ಬೇರೆ ನಂಬಿಕೆ ಹಾಗೂ ಆಚರಣೆಗಳು ನಡೆದುಕೊಂಡು ಬಂದಿವೆ. ಕೆಲವರು ಈ ದಿನವನ್ನು ಭಗವಾನ್ ಶಿವನ ಜನ್ಮದಿನವಾಗಿ ಆಚರಿಸುತ್ತಾರೆ. ಕೆಲವರು ಈ ದಿನದಂದು ಭಗವಾನ್ ಶಿವನು ವಿಷವನ್ನು ಕುಡಿದು ನೀಲಕಂಠನಾದನೆಂದು ನಂಬುತ್ತಾರೆ. ಇನ್ನು ಕೆಲವರ ಪ್ರಕಾರ ಈ ದಿನದಂದೇ ಶಿವಪಾರ್ವತಿಯರ ವಿವಾಹವಾಯಿತು ಎಂದು ಹೇಳುತ್ತಾರೆ. ಆದರೆ ನಾವಿಂದು ನಿಮಗೆ ಶಿವಪುರಾಣದ ವಿದೇಶ್ವರ ಸಂಹಿತೆಯ ಖಂಡದಲ್ಲಿ ವರ್ಣಿಸಿರುವಂತೆ ಈ ಒಂದು ಕಥೆಯನ್ನು ನಾವು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ. ಒಂದು ಶುಭ ಗಳಿಗೆಯಲ್ಲಿ ಅನಂತ ಪರಮಪಿತ ಪರಮಾತ್ಮನಿಂದ ವಿಷ್ಣುವಿನ ಉತ್ಪತ್ತಿಯಾಯಿತು. ಆ ವಿಷ್ಣುವಿನ ನಾಭಿ ಕಮಲದಲ್ಲಿ ಸೃಷ್ಟಿಕರ್ತ ಬ್ರಹ್ಮನ ಉತ್ಪತ್ತಿಯಾಯಿತು. ಬ್ರಹ್ಮನಿಗೆ ಜಗತ್ತಿನ ಸೃಷ್ಟಿಯ ಕಾರ್ಯ ವಹಿಸಿ ವಿಷ್ಣುವಿಗೆ ಜಗತ್ತಿನ ಪಾಲನೆಯ ಕಾರ್ಯ ವಹಿಸುತ್ತಾನೆ. ಹಾಗೂ ಸ್ವಯಂ ತಾನು ಬ್ರಹ್ಮನ ಭ್ರುಕುಟಿಯ ಮಧ್ಯಭಾಗದಿಂದ ಪ್ರಳಯ ರುದ್ರನಾಗಿ ಅಂದರೆ ಲಯಕರ್ತ ಮಹೇಶ್ವರನಾಗಿ ಅವತರಿಸುತ್ತಾನೆ. ಇವರಿಗೆ ನಾವು ತ್ರಿಮೂರ್ತಿಗಳು ಎಂದು ಕರೆಯುತ್ತೇವೆ.
ಒಂದು ದಿನ ವಿಷ್ಣು ಮತ್ತು ಬ್ರಹ್ಮನಿಗೆ ತಾವು ಮಾಡುತ್ತಿದ್ದ ಕಾರ್ಯಗಳ ಬಗ್ಗೆ ತಮ್ಮ ತಮ್ಮಲ್ಲಿಯೇ ಹೆಚ್ಚು ಕಡಿಮೆ ಎಂಬ ಭಾವನೆ ಬರುತ್ತದೆ. ಅದಕ್ಕೆ ಬ್ರಹ್ಮ ಹೇಳುತ್ತಾನೆ, ಹೇ ವಿಷ್ಣು, ನಾನು ನಿನಗಿಂತ ಶ್ರೇಷ್ಠ, ಯಾಕೆಂದರೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿರುವೆ, ಆದ್ದರಿಂದ ನೀನು ನನಗೆ ಗೌರವ ಕೊಡಬೇಕು ಎಂದನು. ಇದನ್ನು ಕೇಳಿ ಮಹಾವಿಷ್ಣು ಹೇಳುತ್ತಾನೆ, ಎಲವೋ ಬ್ರಹ್ಮ, ನಾನು ನಿನಗಿಂತ ಶ್ರೇಷ್ಠ, ಯಾಕೆಂದರೆ ಇಡೀ ಜಗತ್ತನ್ನು ಪಾಲನೆ ಮಾಡುವವನು ಮತ್ತು ನೀನು ನನ್ನ ನಾಭಿಕಮಲದಲ್ಲಿ ಹುಟ್ಟಿರುವೆ, ಆದ್ದರಿಂದ ನೀನು ನನಗೆ ಗೌರವ ಕೊಡಬೇಕು ಎಂದು ಹೇಳುತ್ತಾನೆ. ಹೀಗೆ ಇವರಿಬ್ಬರ ಜಗಳ ಬಹಳ ದಿವಸ ನಡೀತಾನೆ ಇರುತ್ತೆ. ಒಂದು ದಿವಸ ಇವರ ಜಗಳಕ್ಕೆ ಬೇಸರಗೊಂಡ ದೇವಾನುದೇವತೆಗಳು ಕೈಲಾಸದಲ್ಲಿರುವ ಅನಂತ ಪರಬ್ರಹ್ಮನನ್ನು ಭೇಟಿಯಾಗಿ ಎಲ್ಲ ಸಮಾಚಾರವನ್ನು ಹೇಳಿ ಇವರಿಬ್ಬರಿಗೂ ಸಮಾಧಾನ ಹೇಳುವಂತೆ ಕೋರಿಕೊಳ್ಳುತ್ತಾರೆ. ನಿರಾಕಾರವಾದ ಆದಿ ಅಂತ್ಯರಹಿತವಾದ ಅಗ್ನಿಸ್ತಂಭವಾಗಿ ವಿಷ್ಣು ಮತ್ತು ಬ್ರಹ್ಮನ ನಡುವೆ ಪ್ರಕಟಗೊಂಡು, ನನ್ನ ಆದಿ ಮತ್ತು ಅಂತ್ಯವನ್ನು ಯಾರು ಕಂಡು ಹಿಡಿಯುವರೋ ಅವರೇ ಎಲ್ಲರಿಗಿಂತಲೂ ಶ್ರೇಷ್ಠ ಎಂದು ಹೇಳಿದನು. ಇದನ್ನು ಕೇಳಿದ ವಿಷ್ಣು ಅಗ್ನಿಸ್ತಂಭದ ತುದಿಯನ್ನು ಹುಡುಕಲು ಹೋದನು. ಬ್ರಹ್ಮನು ಅಗ್ನಿಸ್ತಂಭದ ಅಂತ್ಯವನ್ನು, ಅಂದರೆ ಕೆಳಭಾಗವನ್ನು ಹುಡುಕಲು ಹೋದರು. ಅದು ಇಬ್ಬರಿಗೂ ಸಿಗದೆ ಸೋತು ಹೋದರು. ಅಹಂಕಾರವೆಲ್ಲ ನಾಶವಾಗಿ ತಮ್ಮ ತಪ್ಪಿನ ಅರಿವಾಯಿತು. ಇದರಿಂದ ಪ್ರಸನ್ನಗೊಂಡ ಅನಂತ ಬ್ರಹ್ಮ ಪರಶಿವನು ಅಗ್ನಿಸ್ತಂಭದಿಂದ ಬದಲಾಗಿ ಶಿವಲಿಂಗ ರೂಪದಲ್ಲಿ ಪ್ರಕಟಗೊಂಡಿದ್ದು ಇದೇ ಮಹಾಶಿವರಾತ್ರಿ ಎಂದು ಎಂದು ಹೇಳಲಾಗುತ್ತೆ. ಹಾಗಾಗಿ ಪರಶಿವನನ್ನು ಮಾತ್ರ ನಾವು ಸಾಕಾರ ಹಾಗೂ ನಿರಾಕಾರ ಲಿಂಗ ರೂಪದಲ್ಲಿ ಪೂಜಿಸುತ್ತೇವೆ. ಇನ್ನು ಶಿವರಾತ್ರಿಯ ವೈಜ್ಞಾನಿಕ ಕಾರಣಗಳನ್ನು ನೋಡುವುದಾದರೆ, ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೂ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಈ ಹಬ್ಬದ ಆಚರಣೆಗೆ ಬಹಳ ಪ್ರಾಮುಖ್ಯತೆ ಇದೆ. ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲವು ಪ್ರಾರಂಭವಾಗುವುದು. ಇನ್ನು ಈ ದಿನದಂದು ನಾವು ಮಾಡುವ ಶಿವನ ಪೂಜೆ, ಉಪವಾಸಗಳು ನಮಗೆ ತುಂಬಾ ಉಪಯುಕ್ತ. ಅಂದು ಪರಶಿವನಿಗೆ ನೀರಿನ ಅಭಿಷೇಕ ಮತ್ತು ಬಿಲ್ಪತ್ರೆಯ ಪೂಜೆ ಮಾಡುತ್ತೇವೆ. ಬಿಲ್ಪತ್ರೆಯಲ್ಲಿ ಉಸಿರಾಟದ ತೊಂದರೆ ನಿವಾರಿಸುವ ಗುಣವಿದೆ. ಬಿಲ್ಪತ್ರೆಯನ್ನು ಲಿಂಗದ ಮೇಲೆ ಹಾಕುವಾಗ ಅದರ ವಾಸನೆ ನಮ್ಮ ದೇಹದ ಒಳಗೆ ಹೋಗುವುದು. ಶಿವಲಿಂಗವು ವಿಶೇಷ ಕಲ್ಲಿನಿಂದಾಗಿದ್ದು ಅದರ ಮೇಲೆ ನೀರನ್ನು ಸುರಿಯುವುದರಿಂದ ಬಹಳಷ್ಟು ಶಕ್ತಿ ಹೊರಹೊಮ್ಮುತ್ತದೆ. ಜೊತೆಗೆ ಪೂಜಿಸುವ ದೇಗುಲವನ್ನು ವಾಸ್ತುವಿನ ಪ್ರಕಾರ ಕಟ್ಟಿರುತ್ತಾರೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಹೆಚ್ಚಿನ ಗುರುತ್ವಾಕರ್ಷಣಾ ಶಕ್ತಿ ಇದ್ದು ಅದನ್ನು ಶಿವಶಕ್ತಿ ಎಂದು ಕರೆಯುತ್ತಾರೆ. ಈ ರೀತಿಯಾಗಿ ಶಿವನ ಪೂಜೆಗೆ ಮತ್ತು ಶಿವರಾತ್ರಿಗೆ ತನ್ನದೇ ಆದ ಮಹತ್ವವಿದೆ.
ಹೀಗೆ ಶಿವರಾತ್ರಿಯಂದು ಶಿವನನ್ನು ಪೂಜಿಸುವ ಲೋಕಾರೂಢಿಯಾಗಿರುವುದರಿಂದ ಸಾಕ್ಷಾತ್ ಪರಶಿವನ ಅವತಾರಿಯೇ ಆದ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಜಾತ್ರೆಯನ್ನು ಇದೇ ಶಿವರಾತ್ರಿಯ ದಿನ ಮಾಡಲಾಗುತ್ತದೆ. ಒಂದು ದಿನ ಕೈಲಾಸದಲ್ಲಿ ಪ್ರಮಥಗಣ ನಂದಿ, ವೀರಭದ್ರ, ವಿನಾಯಕ, ಷಣ್ಮುಖ, ಪಾರ್ವತಿ ಸಹಿತ ಪರಮೇಶ್ವರನು ವಿರಾಜಮಾನನಾಗಿ ಕುಳಿತಿರುವ ಸಂದರ್ಭದಲ್ಲಿಯೇ ತ್ರಿಲೋಕ ಸಂಚಾರಿಯಾದ ನಾರದನ ಆಗಮನವಾಗುತ್ತದೆ. ಉಮಾಪತಿಯು ನಾರದರಿಗೆ ಭೂಲೋಕದ ಸಮಾಚಾರದ ಬಗ್ಗೆ ಕೇಳುತ್ತಾನೆ. ಹೇ ಸದಾಶಿವನೇ, ಭೂಲೋಕದಲ್ಲಿ ಕಲಿಯುಗವು ಪ್ರಾರಂಭವಾಗಿ ಐದು ಸಾವಿರ ವರ್ಷಗಳು ಕಳೆದವು. ಮರ್ತ್ಯಲೋಕದ ದುರ್ಜನರು ವಿಷಯಭೋಗ ವಿಲಾಸದಲ್ಲಿ ಆಸಕ್ತರಾಗಿ ಅನ್ಯಾಯ, ಅಸತ್ಯ ಹಾಗೂ ಹಿಂಸೆ ಮಾಡುತ್ತಾ ಮದೋನ್ಮತ್ತರಾಗಿ ಸಜ್ಜನರ ಜೀವನೋಪಾಯಕ್ಕೂ ವಿಷಯ ಕಂಟಕಪ್ರಾಯರಾಗಿದ್ದಾರೆ. ಆದ್ದರಿಂದ ತಾವು ಶೀಘ್ರವಾಗಿ ತಡ ಮಾಡದೆ ಭೂಲೋಕದಲ್ಲಿ ಅವತರಿಸಿ ಸುಲಭ ಸಾಧನವಾದ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಹಾಮಂತ್ರವನ್ನು ಬೋಧಿಸಿ ಭಕ್ತಿ ಮತ್ತು ಜ್ಞಾನದ ಜಾಗೃತಿ ಮೂಡಿಸಿ ಹುಲುಮಾನವರನ್ನು ಉದ್ಧರಿಸಿ ಕಾಪಾಡಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡನು. ಇದರಿಂದ ಪ್ರಸನ್ನನಾದ ಬೋಳಾಶಂಕರನು ಎಲ್ಲ ಪ್ರಮಥಗಣ ಮತ್ತು ದೇವಗಣಗಳಿಗೂ ಭೂಲೋಕದಲ್ಲಿ ಅವತಾರ ಮಾಡಬೇಕು ಎಂದು ಅಪ್ಪಣೆ ಮಾಡಿದನು. ಆದರೆ ಪಶುಪತಿಯನ್ನು ಬಿಟ್ಟು ಭೂಲೋಕಕ್ಕೆ ಹೋಗಲು ಒಪ್ಪದ ಆ ಎಲ್ಲ ಗಣಗಳಿಗೆ ಅಭಯವನ್ನು ನೀಡುತ್ತಾ ಗಂಗಾಶಂಕರನು ಹೇಳುತ್ತಾನೆ, ನೀವು ಚಿಂತೆಯನ್ನು ಮಾಡಬೇಡಿ, ನಾನೂ ಕೂಡ ನಿಮ್ಮ ಜೊತೆ ಭೂಲೋಕದಲ್ಲಿ ಸಿದ್ಧ ಎಂಬ ನಾಮಧೇಯದಿಂದ ಅವತರಿಸುತ್ತೇನೆ ಎಂದು ಹೇಳುತ್ತಾನೆ. ಹೀಗೆ ಕೈಲಾಸದ ಸಭೆಯಲ್ಲಿ ನಿರ್ಧಾರವಾದಂತೆಯೇ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಮಹಾವಿಷ್ಣು ಗೋಂದಾವಲೆ ಮಹಾರಾಜರಾಗಿ, ದೂರ್ವಾಸ ಮುನಿಗಳು ಗರಗದ ಶ್ರೀ ಮಡಿವಾಳ ಸ್ವಾಮಿಯಾಗಿ, ಪಾರ್ವತಿಯು ನವಲಗುಂದದ ನಾಗಲಿಂಗ ಸ್ವಾಮಿಯಾಗಿ, ಮಹರ್ಷಿ ವಾಲ್ಮೀಕಿಯು ಸ್ವಾಮಿ ವಿವೇಕಾನಂದರಾಗಿ, ವೀರಭದ್ರ ಸ್ವಾಮಿಯು ಶಿಶುನಾಳ ಶರೀಫರಾಗಿ, ಗಣಪತಿಯು ಕಬೀರದಾಸರಾಗಿ, ತ್ರಿಲೋಕ ಸಂಚಾರಿ ನಾರದರು ಸಮರ್ಥ ರಾಮದಾಸರಾಗಿ ಹಾಗೂ ಸಾಕ್ಷಾತ್ ಶಿವಶಂಕರನು ಸಿದ್ಧಾರೂಢರಾಗಿ ಇನ್ನೂ ಅನೇಕ ದೇವಗಣಗಳು ಭೂಲೋಕದಲ್ಲಿ ಅವತಾರವನ್ನು ಪಡೆಯುತ್ತಾರೆ. ಕರ್ನಾಟಕದ ಬಿದಿರಿಕೋಟೆ ಅಂದರೆ ಈಗಿನ ಬೀದರ್ ಜಿಲ್ಲೆಯ ಚಳಕಾಪುರದಲ್ಲಿ ಪರಮಶಿವಭಕ್ತರಾದ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಎಂಬ ದಂಪತಿಗಳಿದ್ದರು. ತಮ್ಮ ಕುಲಗುರುಗಳಾದ ಶ್ರೀ ವೀರಭದ್ರ ಸ್ವಾಮಿಗಳು ಪ್ರತಿನಿತ್ಯ ಅವರಿಗೆ ಶೈವಶಾಸ್ತ್ರಗಳನ್ನು ಬೋಧಿಸುತ್ತಿದ್ದರು. ಒಂದು ದಿನ ದೇವಮಲ್ಲಮ್ಮಳ ಕನಸಿನಲ್ಲಿ ಶ್ರೀ ಶಾರದಾ ಮಾತೆಯು ಬಂದು ನಿನ್ನ ಉದರದಲ್ಲಿ ಸದಾಶಿವನು ಜನಿಸುತ್ತಾನೆ ಎಂದು ನುಡಿದಳು.
ಆ ಸದಾಶಿವ ಬೇರಾರು ಅಲ್ಲ, ಅವನೇ ನಮ್ಮ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು. ಭೂಲೋಕದ ಮಾನವರ ಉದ್ಧಾರಕ್ಕಾಗಿ ಶಿವಭಕ್ತೆ ದೇವಮಲ್ಲಮ್ಮಳ ಉದರದಲ್ಲಿ ಇಪ್ಪತ್ತಾರು ಮೂರು ಹದಿನೆಂಟುನೂರ ಮೂವತ್ತಾರರಂದು ದುರ್ಮುಖಿ ನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲ ಪಕ್ಷ ಶ್ರೀರಾಮನವಮಿ ಎಂದು ಶನಿವಾರ ಸಾಯಂಕಾಲ ಶುಭ ನಕ್ಷತ್ರದಲ್ಲಿ ಸೂರ್ಯಕೋಟಿ ಪ್ರಕಾಶಮಾನವುಳ್ಳ ಗಂಡು ಮಗು ಜನಿಸಿತು. ಹುಟ್ಟಿದ ಹದಿಮೂರನೇ ದಿನಕ್ಕೆ ಸಿದ್ಧ ಎಂದು ನಾಮಕರಣ ಮಾಡಲಾಯಿತು. ವೀಕ್ಷಕ ಮಹಾಪ್ರಭುಗಳೇ, ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಎಂದು ಹೇಳುತ್ತಾ, ಈಗ ನಾವು ನಿಮಗೆ ಕೊಟ್ಟಿರುವ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಲು ಮರೆಯಬೇಡಿ. ಧನ್ಯವಾದಗಳು.